ನಮಸ್ತೆ. shambala ವಿಷಯದಲ್ಲಿ ನೀವೆಲ್ಲ ಕೊಟ್ಟ ಪ್ರತಿಕ್ರಿಯೆ ತುಂಬ ಸಂತೋಷಮಯವಾಗಿರೋದು. ನಾವು ಕೂಡ ಈ ಶಂಬಾಲದ ವಿಷಯಗಳನ್ನು ಇನ್ನೂ ಹೆಚ್ಚು ನಿಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ಇಷ್ಟಪಡ್ತೀವಿ. ಮತ್ತು ನನಗೆ ಗೊತ್ತಿರುವಂಥದ್ದು, ನನಗೆ ಹೇಳ್ಕೊಟ್ಟಿರುವಂಥದ್ದು ಮತ್ತು ನನ್ನ ಸ್ವ ಅನುಭವದಲ್ಲಿರುವಂಥ ಕೆಲ ವಿಷಯಗಳನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇಲ್ಲಿ ಒಂದಿಷ್ಟು ವಿಚಾರ ವಿಷಯಗಳನ್ನು ವಿಚಾರ ಮಾಡಬೇಕು ನಾವು. ಏನು shambala, ಮೊದಲು ತಿಳ್ಕೊಬೇಕಾಗಿರೋ ವಿಷಯ ಏನಂದರೆ, ನಾವು ಶಂಬಾಲಕ್ಕೆ ಹೋಗೋಕ್ಕಾಗಲ್ಲ. ಯಾಕೆ ಅಂತಂದರೆ ಶಂಬಾಲಕ್ಕೆ ಹೋಗ್ಬೋದು, ಆದರೆ shambala ಕಾಣಿಸೋದು ಬಿಡೋದು ಶಂಬಾಲದಲ್ಲಿರೋ ಜನರಿಗೆ ಬಿಟ್ಟಿರೋದು. ಅವರು ಡಿಸೈಡ್ ಮಾಡ್ತಾರೆ ಅದು ಕಾಣಲ್ಸ್ ಪಡಬೇಕಾ ಅಥವಾ ಬೇಡ ಅಂತ. ಸೊ ನಾವು ಹೋಗಿ ಆ ಜಾಗದಲ್ಲಿ ನಿಂತ್ಕೊಂಡ್ರೂ ಅದು ಕಾಣಿಸೋದಿಲ್ಲ, ಯಾಕಂದರೆ ಅವರು ಡಿಸೈಡ್ ಮಾಡ್ತಾರೆ ಅವ್ರು ಕಾಣಿಸ್ಬೇಕಾ ಬೇಡವಾ ಅಂತ. ನೋಡಿ, ಇದು ಹೇಗೆ ಕೆಲಸ ಆಗುತ್ತೆ ಅಂತಂದರೆ, ಇದೆಲ್ಲ ಕಾರಣ ಏನು ಅಂದರೆ ನಮ್ಮ ಯೋಗ್ಯತೆಗಳ ಮೇಲೆ ನಿಂತ್ಕೊಂಡಿದ್ದು. ಯೋಗ್ಯತೆ ಅಂದರೆ ನೆಗೆಟಿವ್ ಆಗಿ ತಗೋದು ಬೇಡ. ಈಗ ನೋಡಿ, ನಾವು ಒಂದಷ್ಟು ಜನರಿಗೆ ಸ್ನೇಹಿತರಾಗಿರ್ತೀವಿ. ಕೆಲವೊಬ್ರು ಏನು ಮಾಡ್ತಾರೆ, ನಮ್ಮನ್ನು ಕಾಂಪೌಂಡ್ವರೆಗೂ ಕರ್ಕೊಂಡೋಗಿ ಅಲ್ಲಿಗೆ ಬಾಯ್ ಅಂತ ಹೇಳ್ತಾರೆ. ಕೆಲವೊಬ್ಬರು ಮೇನ್ ಡೋರ್ವರೆಗೂ ಕರ್ಕೊಂಡು ಹೋಗ್ಬಿಟ್ಟು ಬಾಯ್ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ಬರು ಹಾಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬಾಯ್ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ಬರು ಗೆಸ್ಟ್ ರೂಮ್ವರೆಗೂ ಕರ್ಕೊಂಡು ಹೋಗ್ತಾರೆ, ನಮ್ಗೆ ಸನ್ಮಾನ ಮಾಡ್ತಾರೆ, ಬಿಡ್ತಾರೆ. ಬಟ್ ಯಾರೂ ಕೂಡ ತಮ್ಮ ಅಂತರಂಗದ ಕೋಣೆಗೆ ಕರ್ಕೊಂಡು ಹೋಗೋದೇ ಇಲ್ಲ ಅಲ್ವಾ? ಸೊ ನಮ್ಮ ಕಾಮನ್ ಮ್ಯಾನ್ ಬಿಹೇವಿಯರ್ಸಲ್ಲಿನೇ ಯಾರನ್ನ ಎಲ್ಲಿವರೆಗೂ ಕರ್ಕೊಂಡು ಹೋಗ್ಬೇಕು ಅನ್ನೋದು ನಿರ್ಧಾರ ಅವ್ರು ಮಾಡ್ತಾ ಇರಬೇಕಾದ್ರೆ, shambala ಅಂತ ಸಾಮ್ರಾಜ್ಯವನ್ನು ಕಾಪಾಡ್ಕೊಂಡು ಹೋಗ್ತಿರುವಂಥ ಭಾಳಷ್ಟು ಋಷಿಗಳು, ಯೋಗಿಗಳು, ಸಿದ್ಧರು ಅವರು ಕೂಡ ಇದು ಯಾರಿಗೆ ಕಾಣಿಸಲ್ಪಡಬೇಕು ಅನ್ನೋದನ್ನು ಕೂಡ ನಿರ್ಧಾರ ಮಾಡ್ತಾರೆ. ಆಮೇಲೆ ಭಾಳಷ್ಟು ಜನ ಇದನ್ನು ಮಸೂರಿಗೋ ಅಥವಾ ಕಾಶ್ಮೀರಕ್ಕೋ ಅಥವಾ ಕನ್ಯಾಕುಮಾರಿಗೆ ಹೋಗೋ ಟ್ರಿಪ್ ಅಂತ ಅಂದ್ಕೊಂಡಿದ್ದಾರೆ. ದಯವಿಟ್ಟು ಕ್ಷಮಿಸಿ, ಇದು ಆ ರೀತಿ ಅಲ್ಲ. ನಾವು ಸಾಧಾರಣವಾಗಿ ಒಂದು ಗರ್ಭಗುಡಿ ಒಳಗೆ ಹೋಗಬೇಕು ಅಂತಂದ್ರೆ ಒಂದು ಸ್ನಾನ ಮಾಡಿ ಮಡಿವಂತಿಕೆಯಲ್ಲೇ ಹೋಗಬೇಕು ಅಂತ ಬಯಸ್ತೀವಿ. ಅದು ಹೋಗಲಿ, ಯಾರು ಬೇಕಾದರೂ I C ಯಲ್ಲಿ ನುಗ್ಗಕ್ಕಾಗತ್ತಾ? ಹೇಗೆ ಬೇಕೋ ಹಾಗೆ ನುಗ್ಗಕ್ಕಾಗತ್ತಾ? ಇಲ್ಲ ಇಲ್ಲ. I C L ಹೋಗಬೇಕಾದ್ರೆ ಅದರದೇ ಆದ ಪ್ರೋಟೋಕಾಲ್ಸ್ ಇದೆ, ಅದರದೇ ಆದ ರೀತಿ ಇದೆ, ಅದರದೇ ಆದ ಬಟ್ಟೆ ಹಾಕೋಬೇಕು, ಶುದ್ಧವಾಗಿರಬೇಕು, ಮುಖವಾಡನೂ ಹಾಕೋಬೇಕು, ನೀವು ಮಾಸ್ಕ್ ಹಾಕೋಬೇಕು, ಮತ್ತು ತುಂಬ ಕ್ಲೀನಾಗಿರಬೇಕು. ಹಾಗಿದ್ರೆ ಮಾತ್ರ ನಿಮ್ಮನಿಗೆ I C U ಅಲ್ಲಿ ಬಿಡ್ತಾರೆ. ಹಾಗಂತ ಎಲ್ಲರನ್ನೂ I C U ಅಲ್ಲಿ ಬಿಡೋದಿಲ್ಲ. ಇಡೀ ಪಬ್ಲಿಕ್ ಬರುತ್ತೆ ಅಂದರೆ I C U ಅಲ್ಲಿ ಬಿಡೋಕ್ಕಾಗತ್ತಾ? ಬಿಡೋದಿಲ್ಲ. ಆ ಎಂಥ ಕ್ಲೋಸ್ ರಿಲೇಟಿವ್ ಅಂದರೂ ಕೂಡ ಅವರು ಬಿಡೋದಿಲ್ಲ ಅಂತ. ಯಾಕಂದರೆ ಅದು ಆ ರೀತಿ ಒಂದು ವ್ಯವಸ್ಥಿತಗೊಂಡಂಥ ಒಂದು ಪ್ರದೇಶ. ಅದೇ ರೀತಿ ಕೂಡ ಶಂಬಾಲದಲ್ಲೂ ಕೂಡ ಅವರು ಡಿಸೈಡ್ ಮಾಡ್ತಾರೆ. ಅವರು ಡಿಸೈಡ್ ಮಾಡಿದ್ರೆ ಮಾತ್ರ ನಾವು ಹೋಗೋಕ್ಕಾಗತ್ತೆ. ಇದು ನಮ್ಮ ವಿಲ್ ಪವರಲ್ಲಿ ನಿಂತ್ಕೊಂಡಿಲ್ಲ, ಅವರ ವಿಷಯದ ಮೇಲೆ ಬಿಟ್ಟಿದೆ.
ಬಟ್ ಆದರೆ ಹಾಗಾದರೆ ನಮಗೆ ಅವಕಾಶನೇ ಇಲ್ವಾ? ಖಂಡಿತ ಅವಕಾಶ ಇದೆ. ಹೇಗಿದೆ? ನಾವು ಹೇಗೆ ರೆಡಿ ಆಗಬೇಕು ಅಂತಂದರೆ ಅವರು ನಮ್ಮನ್ನು ಕರೆದುಕೊಳ್ಳೋ ಹಾಗೆ ನಾವು ರೆಡಿ ಆಗಬೇಕು. ಅಂಥ ಒಂದು ಸಿದ್ಧತೆ ನಿಮ್ಮಲ್ಲಿದ್ದರೆ ಖಂಡಿತ ಅದು ನಾನು ಹೇಳಿದರೂ ಹೇಳದೇ ಇದ್ದರೂ ಕೂಡ ನೀವು ಶಂಬಾಲಕ್ಕೆ ಹೋಗಿ ಬರ್ಬೋದು, ಶಂಬಾಲಕ್ಕೆ ಹೋಗ್ಬೋದು, ಶಂಬಾಲವನ್ನು ನೋಡ್ಬೋದು, ಶಂಬಾಲದ ನಾಗರಿಕರು ಆಗ್ಬೋದು. ಬಹುಶಃ ಎಲ್ಲೋ ಒಂದು ಕಡೆ ಈ ಮಾನವ ಕಲ್ಯಾಣಕ್ಕೆ ಬೇಕಾದಂಥ ಅತಿ ದೊಡ್ಡ ಸಾಧನೆ ನೋಡಿ, ಮೂರು ರೀತಿಯ ಸಾಧನೆಗಳನ್ನು ನಾವು ಮಾಡ್ತೇವೆ. ಒಂದು ಮೋಕ್ಷಾರ್ಥಿಗಳು, ನಮ್ ನಮಗೆ ಮೋಕ್ಷ ಬೇಕು ಅನ್ನುವಂಥ ಸಾಧನೆ. ಎರಡನೇದು ಸ್ವರ್ಗಕ್ಕೆ ಹೋಗು ಹೋಗು ಬಯಸುವಂತಹ ಒಂದು ಸಾಧನೆ, ಅಥವಾ ಊರ್ಧ್ವ ಲೋಕಕ್ಕೆ ಹೋಗಬೇಕನ್ನೋ ಸಾಧನೆ. ಇನ್ನೊಂದು ಈ ಯೋಗಿಗಳು ಸಿದ್ಧರು ಎಲ್ಲ ಹೋಗುವಂಥದ್ದು ಸಿದ್ಧರ ಲೋಕ ಅಂತ. ಈ ಮೂರನ್ನು ಬಿಟ್ಟು ಒಂದು ವಿಶೇಷವಾದ ಸ್ಥಳ ಯಾವುದು ಅಂತಂದರೆ shambala ಅಂತ. ಸೊ ಇದು ಯಾರು ಆ ಮಾರ್ಗದಲ್ಲಿ ಆ ಪಥದಲ್ಲಿ ಶಂಬಾಲದ ನಿಯಮಗಳಂತೆ ಬದುಕುತ್ತಾರೋ ಅವ್ರಿಗೆ ನ್ಯಾಚುರಲ್ ಆಗಿ ಸಹಜವಾಗಿಯೇ ಅಲ್ಲಿ ಅದು ಎಂಟ್ರಿ ಸಿಗುತ್ತೆ. ಇವತ್ತು ನನ್ನಂಥ ಒಬ್ಬ ಕಾಮನ್ ಮ್ಯಾನ್ ಮಾತಾಡೋಕ್ಕೆ ಸಾಧ್ಯ ಅಂತಂದರೆ ಬರುವಂತಹ ಬೆಳಕಿನ ಯುಗದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಶಂಬಾಲದ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಆದರೆ ನಾವು ಎಷ್ಟು ಶುದ್ಧರಾಗಿದ್ದೇವೆ ಅನ್ನುವಂಥದ್ದು ಇಂಪಾರ್ಟೆಂಟ್. ಮತ್ತು ಇದರಲ್ಲಿ ಬಲವಂತ ಸಲ್ಲದು. ನಾವು ಬಲವಂತವಾಗಿ ಏನೋ ಮಾಡ್ಕೊಂಡು ಹೋಗ್ತೀವಿ ಅಂತಂದರೆ ಸಿಡಿದು ಹೋಗ್ಬಿಡ್ತೇವೆ ಅಂತ. ಸೊ ಹೀಗಾಗಿ ನಾವು ಸಹಜವಾದ ಒಂದು ಶಂಬಾಲದ ನಿಯಮಕ್ಕೆ ಆ ಫ್ರೀಕ್ವೆನ್ಸಿಗೆ ನಾವು ಟ್ಯೂನ್ ಆಗ್ತಾ ಹೋಗಬೇಕು. ಅದರಲ್ಲಿ ನಾವು ಹೋದ ಸಾರಿ ಒಂದು ವಿಷಯ ಮಾತಾಡಿದ್ವಿ, ಈ ಸಾರಿ ಒಂದು ಅದ್ಭುತವಾದ ವಿಷಯನ ಹೇಳ್ತಾರೆ. ಅವರೇನು ಹೇಳ್ತಾರೆ ಅಂತಂದರೆ, ಬಹಳ ಸೂಕ್ಷ್ಮತೆಯಿಂದ ಗಮನಿಸಿ, ನಿಮ್ಮಲ್ಲಿ ಒಳ್ಳೆತನವನ್ನು ಕಂಡುಕೊಳ್ಳಿ ಮತ್ತು ಜಗತ್ತಿನಲ್ಲಿ ಒಳ್ಳೆತನವನ್ನು ಕಂಡುಕೊಳ್ಳಿ. ಹೀಗೆ ಹೇಳಿದಾಗ ನಾವೇನು ಅನಿಸುತ್ತೆ, ಇದು ಒಂದು ಒಂದು ಒಳ್ಳೆಯ ವಾಕ್ಯ, ಒಂದು ಸದ್ಗುಣ ವಾಕ್ಯ, ಒಂದು ಫಿಲಾಸಫಿ ಅಂತ ಹೇಳಿಬಿಟ್ಬಿಡ್ತೀವಿ. ಇಲ್ಲ, ನಿಧಾನವಾಗಿ ಆಲೋಚನೆ ಮಾಡ್ತಾ ಹೋಗಿ ನಿಮಗೆ ಆ ಆಗುವಂಥ ಸೂರ್ಯೋದಯ ಅಂದರೆ ಈ ಪ್ರಪಂಚದಲ್ಲಿ ಘಟಿಸುವಂತಹ ಒಳ್ಳೆತನಗಳನ್ನು ಗುರುತಿಸ್ತಾ ಹೋಗಿ ಅಂತ ಹೇಳ್ತಾರೆ. Appreciate the yellow as yellow, appreciate red as red ಅಂತ ಹೇಳ್ತಾರೆ. ಕೆಂಪನ್ನು ಕೆಂಪಾಗಿ, ಹಳದಿಯನ್ನು ಹಳದಿಯಾಗಿ, ಹಸರನ್ನು ಹಸರಾಗಿ ನೀವು ಅದನ್ನು ಅಪ್ರಿಷಿಯೇಟ್ ಮಾಡಿ ಅನ್ನುವಂಥದ್ದು ವಿಷಯ ಹೇಳ್ತಾರೆ. ಜೊತೆಗೆ ನಿಸರ್ಗದ ಬದುಕನ್ನು ಅಪ್ರಿಷಿಯೇಟ್ ಮಾಡಿ, ಮತ್ತು ನಿಮ್ಮ ಜೊತೆಗೆ ನಡೆಯುತ್ತಾ ಇರುವಂತಹ ಒಳ್ಳೆ ಘಟನೆಗಳನ್ನು ಗುರುತಿಸಿ ಮತ್ತು ಅದನ್ನು ಅಪ್ರಿಷಿಯೇಟ್ ಮಾಡಿ ಅಂತಾರೆ. ಯಾಕಪ್ಪ ಹೀಗೆ ಹೇಳ್ತಾರೆ ಅಂತಂದರೆ, ಅದರ ಹಿಂದೆ ಇರುವ ಅದ್ಭುತವಾದ ರಹಸ್ಯ ಏನು ಗೊತ್ತಾ? ನೀವು ಒಳ್ಳೆತನವನ್ನು ಗುರುತಿಸೋದಕ್ಕೆ ಯಾವಾಗ ಸಾಧ್ಯ ಅಂತಂದರೆ, ಆ ಒಳ್ಳೆತನ ನನ್ನ ಒಳಗಡೆ ಘಟಿಸ್ತಾ ಇದ್ದರೆ ಮಾತ್ರ ಒಳ್ಳೆತನವನ್ನು ಗುರುತಿಸೋಕ್ಕಾಗತ್ತೆ. ನನ್ನಲ್ಲಿ ಇಲ್ಲದೇ ಇರೋ ಒಳ್ಳೆತನ ನನಗೆ ಹೊರಗಡೆ ಕಾಣಿಸೋದಿಲ್ಲ. ಸೊ ಹಾಗಾಗಿ ಹೆಚ್ಚು ಹೆಚ್ಚು ಒಳ್ಳೆಯದನ್ನೇ ನೋಡೋದಕ್ಕೆ ಶುರು ಮಾಡ್ತಾ ಇದ್ದೀನಿ ಅಂತಂದರೆ ಏನರ್ಥ? ನನ್ನ ಅಂತರಂಗದಲ್ಲೂ ಕೂಡ ಒಳ್ಳೆತನದ ವ್ಯಾಪ್ತಿ ದೊಡ್ಡದಾಗ್ತಾ ಬರುತ್ತೆ ಅಂತ. ನಾವು ಇವತ್ತು ತುಂಬ ಪೆಸಿಮಿಸ್ಟಿಕ್ ಆಗಿ ನಿರಾಶಾವಾದಿಯಲ್ಲಿ ಬದುಕ್ತಾ ಇದ್ದೇವೆ. ಎಲ್ಲ ಕಡೆ ಕೆಟ್ಟದೇ ಕಾಣಿಸ್ತಾ ಇದೆ. ಸೊ ಅದು ಯದ್ಭಾವಂ ತದ್ಭವತಿ, ನಾನು ಏನು ನೋಡ್ತಾ ಇದ್ದೇನೋ ಅದನ್ನೇ ಘಟಿಸ್ತಾ ಇದೆ. ಆದರೆ ಶಂಬಾಲಕ್ಕೆ ಹೋಗಬೇಕು ಅಂತಂದರೆ ಅವ್ರು ಹೇಳ್ತಾರೆ, ನಿನಗೆ ಕಾಣಿಸೋ ಒಂದೇ ಒಂದು ಒಳ್ಳೆಯ ಘಟನೆ ಹಿಂದೆ, ಒಳ್ಳೆಯ ಒಂದು ದೃಶ್ಯದ ಹಿಂದೆ, ಒಳ್ಳೆಯ ಒಂದು ಮಾತಿನ ಹಿಂದೆ, ಒಳ್ಳೆಯ ಒಂದು ಗುರುತುವಿನ ಹಿಂದೆ ನಿನ್ನಲ್ಲಿ ಅದ್ಭುತವಾದ ಅಂತರಂಗದಲ್ಲಿ ಆ ಒಳ್ಳೆತನ ಇದೆ, ಅದಕ್ಕೆ ಅದು ಕಾಣಿಸ್ತಾ ಇದೆ. ಹೀಗಾಗಿ ಒಳ್ಳೆತನವನ್ನೇ ನೋಡು, ಒಳ್ಳೆತನವನ್ನೇ ಕಾಣು, ಒಳ್ಳೆತನವನ್ನೇ ಮಾಡು. ಎಷ್ಟರ ಮಟ್ಟಿಗೆ ಅಂತಂದರೆ ನಿನ್ನ ಅಂತರಂಗದಲ್ಲಿರೋ ಒಳ್ಳೆತನವು ಅದು ಪ್ರಕಟಗೊಳ್ತಾ ಗೊಳ್ತಾ ಬಹಿರಂಗದಲ್ಲಿ ಒಳ್ಳೆತನ ಆಗಬೇಕು. ಯಾವಾಗ ನನ್ನ ಅಂತರಂಗದ ಲೋಕ ಬಹಿರಂಗದ ಲೋಕದ ಜೊತೆಗೆ ಒಂದಾಗುತ್ತೋ, ನೀವು ಗೊತ್ತಿಲ್ಲದೆ ಗೊತ್ತಿರದೆ ಗೊತ್ತಿದ್ದು ಅಥವಾ ಗೊತ್ತಿಲ್ಲದೆ ನಿಮ್ಮ ಅಂತರಂಗದ ಲೋಕ ಬಹಿರಂಗ ಲೋಕದಲ್ಲಿ ಒಳ್ಳೆತನ ಯಾವತ್ತು ಒಂದಾಗುತ್ತೋ ಅವತ್ತು ನೀವು ಶಂಬಾಲದ ಪ್ರಪಂಚದಲ್ಲಿ ಇರ್ತೀರಿ. ಸೊ ಎಂಥ ಅದ್ಭುತ ಅಲ್ವಾ? ಸೊ ನನ್ನ ಒಳಗಡೆ ಏನಿದೆ ಅದೇ ಮಾತ್ರ ಅಲ್ಲಿ ಕಾಣಿಸುತ್ತೆ. ಸೊ ಒಳ್ಳೇದು ನೋಡ್ತಾ ಇದ್ದೀನಿ ಅಂದರೆ ನನ್ನಲ್ಲಿ ಒಳ್ಳೇದಿದೆ, ಈ ಒಳ್ಳೇದನ್ನು ದೊಡ್ಡದಾಗಿಸ್ತಾ ಬರೋಣ. ಯಾವತ್ತು ನನ್ನ ಅಂತರಂಗದಲ್ಲಿ ಒಳ್ಳೆಯದು ಪೂರ್ಣವಾಗಿ ಪ್ರಕಟಗೊಳ್ಳುತ್ತೆ, ಬಹಿರಂಗದಲ್ಲೂ ಪೂರ್ಣವಾಗಿ ಪ್ರಕಟಗೊಳ್ಳುತ್ತೆ. ಆವಾಗ shambala ಎಲ್ಲೋ ಹಿಮಾಲಯದಲ್ಲಿ ಇಲ್ಲಪ್ಪ, ನೀನು ಇರುವಲ್ಲೇ ಇದೆ, ನಿನ್ನ ಮನಸ್ಸು ಇರುವಲ್ಲೇ ಇದೆ ಅನ್ನುವಂಥ ಒಂದು ಭಾವ ಬರುತ್ತೆ. It is not a destination tour that where you travel and reach. It is within, the kingdom is within. So ಹೀಗೆ ರಹಸ್ಯಮಯವಾಗಿ ಹೇಳ್ತಾರೆ. ಒಂದೊಂದು ಸರಿ ಹೇಳ್ತಾರೆ ಅದು ಫಿಸಿಕಲ್ ಲೊಕೇಶನಲ್ಲಿದೆ, ಒಂದೊಂದು ಸರಿ ಹೇಳ್ತಾರೆ ನಮ್ಮ ಅಂತರಂಗದಲ್ಲಿದೆ. ಹೌದು, ಇದು ಎರಡೂ ಕೂಡ ಸತ್ಯ. ಸೊ ಹೀಗೆ ಕೆಲ ಶಂಬಾಲದ ನಿಯಮಗಳಿದೆ. ಶಂಬಾಲದ ವಿಷಯ ಹೇಳ್ಕೋಬಾರ್ದಾಗಿತ್ತು, ಈಗ ಹೇಳೋದಕ್ಕೆ ಶುರು ಮಾಡಿರೋದ್ರಿಂದ ಯಾವ ಸದ್ಗುಣಗಳನ್ನು ನಾವು ಅಳವಡಿಸ್ಕೊಂಡ್ರೆ ಶಂಬಾಲದಲ್ಲಿ ಎಂಟ್ರಿ ಕೊಡ್ತಾರೆ ಅನ್ನುವಂಥದ್ದು ಏನು ನಮಗೆ ಋಷಿಗಳು ಹೇಳಿದ್ದಾರೆ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.